ಸರ್ ಆ್ಯಕ್ಚುಲಿ ನಾನು ಈ ಫಿಲಮಿಗೆ ಬಂದಿದ್ದೆ, ನಾನು ನಾಲ್ಕು ಕ್ಲಾರಿಫಿಕೇಶನ್ ಬೇಕಾಯ್ತು, ಅದಕ್ಕೋಸ್ಕರ ಬಂದೆ. ಒಂದನೇದು ಬಂದು ಕುಲದಲ್ಲಿ ಕೀಳಾವುದ ಮೂವಿ ಆ್ಯಕ್ಚುಲಿ ಬಂದು ಮೂರನೇ ವಾರ ತುಂಬ ಖುಷಿ ಅನಿಸುತ್ತೆ. ಎರಡನೇದು ಬಂದು ಮನು ಮನು ಸರ್ ರಿಲೀಸ್ ಆಗೋಕೆ ವೆಯ್ಟ್ ಮಾಡ್ತಾ ಇದ್ದೆ ನಾನು. ಆ್ಯಕ್ಚುಲಿ ಅವ್ರ ಹತ್ರ ಮೂರು ಪ್ರಶ್ನೆ ಕೇಳಬೇಕು. ಏನು ಅಂದರೆ, ಅವ್ರೊಂದು ಆಡಿಯೋ ವೈರಲ್ ಆಗಿತ್ತು ಆ್ಯಕ್ಚುಲಿ. ನಮ್ಮ ಬಾಸ್ ಆ್ಯಕ್ಚುಲಿ ಡಿ ಬಾಸ್ ಅಭಿಮಾನಿಯಾಗಿ, ನಮ್ಮ ದೊಡ್ಡ ಮನೆ ಅಭಿಮಾನಿಯಾಗಿ ಹಾಗೂ ನಮ್ಮ ಧ್ರುವಣ ಅಭಿಮಾನಿಯಾಗಿ ಕೇಳೋದು ಅಂತಂದರೆ, ಆ ವಿಡಿಯೋ ನಿಜಾನೇ ಆಗಿದ್ದರೆ ಸಿನಿಮಾ ನೆಕ್ಸ್ಟ್ ವೀಕ್ ಹೋಗಕ್ಕೆ ನಾವು ಬಿಡಲ್ಲ. ಅದು ಅವ್ರದ್ದೇ ಎಲ್ಲ ವಾಯ್ಸು ಬೇರೆ ವಾಯ್ಸು ಅಂದರೆ ಒಂದು ಪ್ರೂಫ್ ಬೇಕು ನಮಗೆ. ನಮ್ಮ ದರ್ಶನ್ ಸರ್ ಮನೆಗಾಗಲಿ, ನಮ್ಮ ಶಿವಣ್ಣ ಮನೆಗಾಗಲಿ, ಅಥವಾ ನಮ್ಮ ಧ್ರುವಣ ಮನೆಗೆ ಹೋಗಿ ಒಂದು ಫೋಟೋ ಕ್ಲಾರಿಫಿಕೇಶನ್ ಕೊಟ್ಟರೆ ದರ್ಶನ್ ಸರ್ ಫ್ಯಾನ್ಸ್ಗಳಾಗಲಿ, ನಮ್ಮ ಶಿವಣ್ಣ ಫ್ಯಾನ್ಸ್ ಆಗಲಿ, ದೊಡ್ಡ ಮನೆ ಫ್ಯಾಮಿಲಿ ಆಗಲಿ, ಯಾರೇ ಆಗಲಿ, ಮನು ಸಾರು ಕಷ್ಟಪಟ್ಟು ಈ ಲೆವೆಲ್ಗೆ ಬಂದಿದ್ದಾರೆ, ಇನ್ನೂ ಬೇರೆ ಲೆವೆಲ್ ತೊಗೊಂಡು ಹೋಗ್ತೀವಿ. ಯಾಕಂದರೆ ದರ್ಶನ್ ಸರ್ ಫ್ಯಾನ್ ಆಗಲಿ, ದೊಡ್ಡ ಮನೆ ಫ್ಯಾಮಿಲಿ ಆಗಲಿ, ಯಾವತ್ತು ನಂಬಿರೋರ್ಗೆ ಯಾರೂ ಕೈ ಕೊಟ್ಟಿಲ್ಲ, ಆಯಿತಾ? ಇವತ್ತು ಯಾರೇ ನಿಮ್ಮ ಪ್ಯಾನ್ ಇಂಡಿಯಾ ಸ್ಟಾರ್ಗಳಿದ್ದಾರೆ, ಎಲ್ಲ ಯಾರು ದೊಡ್ಡ ಮನೆ ಫ್ಯಾಮಿಲಿಯಿಂದಲೇ ಬಂದಿರೋದು, ಎಲ್ಲ ನಮ್ಮ ಡಿ ಬಾಸ್ ಫ್ಯಾನ್ಸ್ ಕಡೆಯಿಂದಲೇ ಬಂದಿರೋದು. ನಾನು ಕೇಳೋದು ಒಂದೇ ಮಾತು, ಮನು ಅವರು ಇಷ್ಟು ಕ್ಲಾರಿಟಿ ಕೊಟ್ಬಿಟ್ರೆ ಕುಲದಲ್ಲಿ ಕೀಳೋದು ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ, ನಾವು ಸಪೋರ್ಟ್ ಮಾಡ್ತೀವಿ. ಇದೇ ನಮ್ಮ ಡಿ ಬಾಸ್ ಸಪೋರ್ಟ್ ಫ್ಯಾನ್ಸು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮಾತು ಮುಗಿಸ್ತೀನಿ. ಜೈ ಡಿ ಬಾಸ್.
ಸರ್ ಇವತ್ತು ಹೊರಗೆ ಬಂದಿರಿ, ಅವಾಗ ಹೇಳಿದಾರೆ ನಾವೆಲ್ಲ ಮೀಟ್.
ಸರ್ ಆಕ್ಚುಲಿ ಖಂಡಿತ ಅದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಮನು ಸರ್ನ ಆಕ್ಚುಲಿ ಕೇಳೋಕ್ಕಾಗಿತ್ತು, ಈ ಪ್ರಶ್ನೆ ಕೇಳಬೇಕು ಅಂತ ನಾನು ಅಷ್ಟೂರಿಂದ ಬಂದೆ ಸರ್. ಶಿವಣ್ಣ ನಮ್ಮ ಅಪ್ಪ ಕಾಲದಲ್ಲಿ, ನಮ್ಮ ನನ್ನ ಕಾಲದಲ್ಲಿ, ನನ್ನ ಮಗನ ಕಾಲದಲ್ಲಿ ಶಿವಣ್ಣನೇ ಹೀರೋ. ಅವ್ರು ಯಾವತ್ತೂ ಕೂಡ ಚೇಂಜ್ ಆಗಲ್ಲ. ದರ್ಶನ್ ಸರ್ ನೋಡ್ಕೊಂಡು ಬೆಳೆದವ್ ನಾನು ಆ್ಯಕ್ಚುಲಿ, ಆಯ್ತಾ? ದರ್ಶನ್ ಸರ್ ಫ್ಯಾನ್ಸ್ ಆಗಿ ಶಿ ದೊಡ್ಡ ಮನೆ ಫ್ಯಾಮಿಲಿ ಕೇಳೋದು ಒಂದೇ, ಅವ್ರು ಮಾಡಿ ತಪ್ಪೋ ಇಲ್ವೋ that is secondary, but ಆ ಕ್ಲಾರಿಟಿ ಕೊಟ್ಬಿಟ್ರೆ ಫ್ಯಾನ್ಸ್ಗಳು ನಿಮ್ಮ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ತಾರೆ ಸರ್. ಯಾಕಂದರೆ ನಿಮ್ಮನ್ನ ಕಾಮಿಡಿ ಜೀ ಕನ್ನಡ ನೋಡ್ಕೊಂಡು ಬರ್ತಾ ಇದ್ದೀವಿ ನಾವು. ಈ ಕ್ಲಾರಿಟಿ ಕೊಡಿ ದಯವಿಟ್ಟು, ಯಾಕಂದರೆ ಸಿನಿಮಾ ಕತೆ ಚೆನ್ನಾಗಿದೆ ಕುಲ ಅಷ್ಟಿಲ್ದಿರ ಕನ್ನಡ ಸಿನಿಮಾ ಮೂರನೇ ವಾರ ಹೋಗೋದು ಅಷ್ಟು ಸುಲಭ ಅಲ್ಲ. ಇದನ್ನ ಹೈಲೈಟ್ ಮಾಡ್ತಾರೆ ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ, ಇದಕ್ಕೆ ನಂಗೆ ಆನ್ಸರ್ ಬೇಕು. ಆನ್ಸರ್ ಕೊಟ್ಟರೆ ಸಿನಿಮಾ ಇನ್ನೂ ಎರಡು ವಾರ ಮುಂದಕ್ಕೆ ಹೋಗೋದು ಅಂತ ಕೇಳ್ತೀನಿ. ಜೈ ದೊಡ್ಡ ಮನೆ, ಜೈ ಡಿ ಬಾಸ್.
ಸರಾಗಿತ್ತು. ಒಳ್ಳೆ ಕಂಟೆಂಟ್ ಇದೆ ಮೇಡಮ್. ಯಾರ್ಯಾರೋ ಎಂತೆಂತ ಏನೇನೋ ಬಾಳ್ ಬಾಳ್ಕೊಂಡು ಜೀವನ ಮಾಡ್ತಾರೆ. ಇಲ್ಲಿ ಬಾಳ್ ಕಟ್ಕೊಳ್ಳೋಣ ಅಂತ ಬಂದವ್ರು ಯಾವ್ದೋ ಒಂದು ತ್ಯಾಪೆ ಹಚ್ತಾರೆ. ಒಂದ್ ಹೇಳ್ತೀನಿ, ನಮ್ ಶಿವಣ್ಣವರು ದೇವ್ರು, ನಮ್ ಡಿ ಬಾಸ್ ಅವರು ಭಗವಂತ, ನಮ್ ಧ್ರುವ ಸರ್ಜಾ ಅವ್ರು ಆಂಜನೇಯ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಕುಲದಳ್ಳಿ ಕೀಳು ಯಾವುದು ಮೂವಿ ಕಂಟೆಂಟ್ ಚೆನ್ನಾಗಿದೆ. ಮನು ಅಣ್ಣ ಒಬ್ಬರೇ ವರ್ಕ್ ಮಾಡಿಲ್ಲ, ಇಲ್ಲಿ ನೂರಾರು ಕಲಾವಿದ್ರು ವರ್ಕ್ ಮಾಡಿದ್ದಾರೆ. ಅವ್ರ ಕಲೆನ ನೋಡಿ ನಿಜ ಎಷ್ಟೆಷ್ಟೋ ದೊಡ್ಡ ದೊಡ್ಡವರೆಲ್ಲ ವರ್ಕ್ ಮಾಡಿದ್ದಾರೆ. ನಾವು ಡಿ ಬಾಸ್ ಮತ್ತೆ ಶಿವಣ್ಣ ಅವ್ರ ಕಾಲ್ ಧೂಳ್ಗೂ ನಾವು ಸಮ ಇಲ್ಲ. ಏನೋ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವ್ರ ಆಶೀರ್ವಾದದಿಂದ ನೀವು ಮೂವಿ ಓಡ್ತಾ ಇರೋದು. ಡಿ ಬಾಸ್ ಫ್ಯಾನು ಬಂದಿದ್ದಾರೆ, ಶಿವಣ್ಣ ಅವ್ರ ಫ್ಯಾನು ಬಂದಿದ್ದಾರೆ, ಸರ್ಜಾಣ್ಣನ ಫ್ಯಾನು ಎಲ್ಲರೂ ಕೂಡ ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ. ಇದ್ರೊಂದು ಅವಕಾಶ ಕೊಟ್ಟಿದ್ದಾರಲ್ಲ, ತುಂಬಾ ಖುಷಿ ಆಯ್ತು. ಏನೋ ಕಾಂಟ್ರವರ್ಸಿ ಆಗಿದೆ, ಅದೇನು ಸಾಲ್ವ್ ಮಾಡ್ಕೊಳ್ಳಿ. ನಮ್ ದೇವ್ರುಗಳು ನಮ್ ದೇವ್ರುಗಳ ಬಗ್ಗೆ ಯಾರ್ಯಾರು ತಪ್ಪಾಗಿ ಮಾತಾಡಿದ್ರೆ ಅವರು ಏನೋ ಒಂದು ಆಗುತ್ತೆ, ಹಾಳಾಗಿ ಹೋಗ್ತಾರೆ. ಆದ್ರೆ ಇದೇನೇನು ಕಾಂಟ್ರವರ್ಸಿ ಆಗಿದೆ ಇದೆಲ್ಲ ಬೇಗ ಸಾಲ್ವ್ ಆಗುತ್ತೆ ಅಷ್ಟೇ. ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ನಾವು ಡಿ ಬಾಸ್ ಅಭಿಮಾನಿಗಳು. ನಾವು ಬಂದು ಮೂರನೇ ವಾರ ಆದರೂ ಯಾಕೆ ಮೂವಿ ನೋಡ್ತಾ ಇದ್ದೀರ ಅಂದರೆ ಕನ್ನಡ ಅಭಿಮಾನಕ್ಕೋಸ್ಕರ ಮೂವಿ ನೋಡ್ತಾ ಇದ್ದೀವಿ. ಈಗ ಮಡೆನೂರ್ ಮನೋರ್ದು ಈಗ ಏನು ಆಡಿಯೋ ರಿಲೀಸ್ ಆಗಿದೆಯಲ್ಲ, ಅದು ನಿಜನ ಸುಳ್ಳ ಅಂತ ನಮಗೆ ಗೊತ್ತಾಗಬೇಕು. ನಾವು ಡಿ ಬಾಸ್ ಅಭಿಮಾನಿಗಳು, ಯಾಕಂದ್ರೆ ಕನ್ನಡ ಇಂಡಸ್ಟ್ರಿಲಿ ಡಿ ಬಾಸ್ನ ಎದುರಾಕೊಂಡು ಯಾರು ಬದುಕಿಲ್ಲ.
ಮೇಲೂ ಬರೋಕ್ಕಾಗಲ್ಲ. ಯಾಕಂದ್ರೆ ಎಂತೆಂಥ ಚಿಕ್ಕ ಚಿಕ್ಕವ್ರನ್ನೇ ಮೇಲೆ ಎತ್ತಿರೋರು ನಮ್ಮ ಡಿ ಬಾಸು. ಯಾರನ್ನೂ ತುಳಿದಿರೋ ಅಂಥ ವ್ಯಕ್ತಿ ಅಲ್ಲ. ಅವ್ರ ಬಗ್ಗೆ ಮಾತಾಡೋದು ತಪ್ಪು. ನಮ್ಮ ಶಿವಣ್ಣ ಅವರು ಚಿಕ್ಕ ವಯಸ್ಸಿಂದ ನಾವು ಅವರು ಒಳ್ಳೊಳ್ಳೆ ಮೂವಿಗಳು ಮಾಡಿದ್ದಾರೆ. ಆದ್ರಿಂದ ನಾವು ಏನು ಹೇಳ್ತಾ ಇದೀವಿ ಅಂದರೆ, ಮಡೆನೂರು ಮನೆಯವ್ರಿಗೆ ಆಚೆ ಬಂದಿದ್ದೀರಾ, ಅದೇನು ಅಂತ ವಿಡಿಯೋ ಆಡಿಯೋ ಬಗ್ಗೆ ನಮಗೆ ಕ್ಲಾರಿಟಿ ಕೊಡಿ. ಡಿ ಬಾಸ್ ಅಭಿಮಾನಿಗಳು ಕೇಳ್ತಾ ಇರೋದು ಅಷ್ಟೇ. ನೀವು ಕ್ಲಾರಿಟಿ ಕೊಟ್ಟು ನಮ್ಮ ಡಿ ಬಾಸ್ ಹತ್ರ ಹೋಗಿ ಕ್ಷಮೆ ಕೇಳಿ ಒಂದು ವಿಡಿಯೋ ಬಿಡ್ತೀರಾ ಅಂದರೆ ನಾವು ಕ್ಷಮಿಸಿ ನೆಕ್ಸ್ಟು ನೀವು ಮೂವಿ ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂದರೆ ನಾವು ಗ್ಯಾರಂಟಿ ಸಪೋರ್ಟ್ ಮಾಡಲ್ಲ
ಸರ್, ನಿನ್ನೆ ತಾನೇ ಅವ್ರು ಹೇಳಿದಾರೆ ನಂದಲ್ಲ ಆಡಿಯೋ ಅಂತ.
ಬ್ರೋ. ನಮ್ಗೆ ಅದ್ರ ಬಗ್ಗೆ ಕ್ಲಾರಿಟಿ ಬೇಕು. ಆಯ್ತು, ಅವ್ರ ಅದು ನಿಜ ಅಲ್ಲ ಅಂದರೆ ನಮ್ಮ ಡಿ ಬಾಸ್ ಹತ್ರ ಹೋಗಿ ಒಂದು ಫೋಟೋ ಇಲ್ಲ ವಿಡಿಯೋ ಹಾಕಿ.
ಅದೇ ಹೋಗ್ತೀನಿ ಅಂತ ಹೇಳಿದಾರೆ, ಅವರು ಸಿಗ್ತಾ ಇಲ್ಲ.
ಹಾಂ, ಹೇಳೋದು ಮುಖ್ಯ ಅಲ್ಲ ಬ್ರೋ, ಫಸ್ಟ್ ಹೋಗಿ ಹಾಕ್ಬೇಕು. ನಾವು ಫಸ್ಟ್ ಬಂದ ಕೆಲಸ ಮಾಡ್ಬೇಕು ಅದನ್ನ. ಯಾಕಂದರೆ ಎಲ್ಲ ಅಭಿಮಾನಿಗಳು ಈಗ ಶಿವಣ್ಣನ ಹತ್ರ ಹೋಗ್ಬೇಕು, ಧ್ರುವಣ್ಣನ ಹತ್ರ ಹೋಗ್ಬೇಕು, ದರ್ಶನ್ ಅಣ್ಣನ ಹತ್ರ ಹೋಗಿ ಇವ್ರು ಯಾವಾಗ ಕ್ಷಮೆ ಕೇಳಿ ವೀಡಿಯೋ ಮಾಡಿ ಹಾಕ್ತಾರೆ ಅವತ್ತೇ ನಾವು ಸಪೋರ್ಟ್ ಮಾಡೋದು ಕನ್ನಡ ಇಂಡಸ್ಟ್ರಿಯಿಂದ. ನಾವು ಡಿ ಬಾಸ್ ಫ್ಯಾನ್ಗಳು ಯಾವತ್ತಿದ್ರು ಅಷ್ಟೇ. ಇವರು ಅವರು ಏನಂದರೆ ಆಡಿಯೋ ಕ್ಲಿಯರೆನ್ಸ್ ಇಲ್ಲ ಯಾರಿಗೂ, ಅದು ನಮಗೆ ಕ್ಲಿಯಾರಿಟಿ ಬೇಕು. ಯಾರ್ದು ಆಡಿಯೋ ಅನ್ನೋದು ಕ್ಲಿಯಾರಿಟಿ ಬೇಕು. ಅವ್ರು ಮಾತಾಡಿದಾರೆ ಇಲ್ವೋ ನಮಗೆ ಬೇಡ, ಅವ್ರು ಮಾತಾಡಿದಾರೆ ಮಾತಾಡಿಲ್ಲ ಡಿ ಬಾಸ್ ಹತ್ರ ಹೋಗಿ ಮಾತಾಡಿ ನಮ್ಗೊಂದು ಫೋಟೋ ವೀಡಿಯೋ ಬಿಟ್ಟರೆ ಸಾಕು.
ಯಾಕೆಂತಂದ್ರೆ ಒಬ್ರು ಇಂಡಸ್ಟ್ರಿಯಲ್ಲಿ ಇರೋರಾಗ್ಬಿಟ್ಟು ಇಂಡಸ್ಟ್ರಿಯಲ್ಲಿ ಇದ್ದಾರಾಗ್ಬಿಟ್ಟು ಅದು ಡಿ ಬಾಸ್ ನಿಂತ್ರ ಕೇಳೋದು ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಅವ್ರ ಮೈಂಡ್ ಸೆಟ್ ಇರುತ್ತೆ. ಬಟ್ ಅದು ಅವಶ್ಯಕತೆ ಇರ್ಲಿಲ್ಲ, ಸುಮ್ಮನೆ ಬೇಕು ಅಂತ ಆಗಿರೋದು ಅದು ಎಂಥವ್ರಿಗೂ ಗೊತ್ತಾಗುತ್ತೆ. ಯಾಕೆಂತಂದರೆ ಡಿ ಬಾಸ್ ಎದುರಾಕೊಂಡು ಶಿವಣ್ಣರನ್ನ ಎದುರಾಕೊಂಡು ಇಂಡಸ್ಟ್ರಿಲಿ ಜೀವನ ಮಾಡೋಕ್ಕಾಗಲ್ಲ ಅಂತ ಇವ್ರಿಗೆ ಗೊತ್ತಿರಲ್ವಾ? ಇಷ್ಟೊಂದು ಚಿಕ್ಕ ಮಗು ಅಲ್ಲ ಅವರು ಇಂಡಸ್ಟ್ರೀಲಿ.
ಯಾ ಎಂತೆಂಥ ಹೊಸ ಹೊಸ ಕಲಾವಿದರನ್ನೇ ಮೇಲ್ ತಂದಿದ್ದಾರೆ ಅವರು.
ಹಂಗಾಗಿ ಇದು ಎಲ್ಲರಿಗೂ ಗೊತ್ತಿರೋದು, ಇದು ಎಲ್ಲ ಪ್ರೀಪ್ಲಾನ್ ಆಗಿರೋದು. ಇದು ನೆಕ್ಸ್ಟ್ ಗೊತ್ತಾಗುತ್ತಲ್ವಾ, ಅವಾಗ ಎಲ್ಲ ಎಲ್ಲ ಕರೆಕ್ಟ್ ಆಗುತ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ, ಬಂದು ಎಲ್ಲ ತುಂಬ ಮೂವಿ ನೋಡಿ, ಕಂಟೆಂಟ್ ತುಂಬ ಚೆನ್ನಾಗಿದೆ.
ನಾವು ನಾವು ಏನು ಹೇಳ್ತಾ ಇದೀವಿ ಅಂದರೆ, ಅವರು ಡಿ ಬಾಸ್ ಹತ್ರ ಹೋಗಿ ಮಾತಾಡಿದ್ರೆ ಕ್ಲಿಯರೆನ್ಸ್ ಸಿಗುತ್ತೆ. ಡಿ ಬಾಸ್ ಆಗಲಿ ಶಿವಣ್ಣ ಆಗಲಿ ಎಲ್ಲರೂ ನಮ್ಮ ಕನ್ನಡ ಇಂಡಸ್ಟ್ರಿ ಪಿಲ್ಲರ್ಗಳು. ಅವ್ರನ್ನ ಎದುರಾಕೊಂಡು ಯಾವತ್ತೂ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಯೋಕ್ಕಾಗಲ್ಲ. ಅವ್ರು ಎಂಥವ್ರೇ ಆಗಲಿ, ಅವ್ರು ಯಾರೇ ಆಗಲಿ ಬ್ರೋ, ಇವಾಗ ಟಾಪ್ ಒನ್ ಹೀರೋ ಆದರೂ ಅಷ್ಟೇ, ಇವಾಗ ಡಿ ಬಾಸ್ ಅವರಾದರೂ ಅಷ್ಟೇ. ಇವಾಗ ಡಿ ಬಾಸ್ ಅವರ ಯಾರೇ ಆದರೂ ದೊಡ್ಡ ದೊಡ್ಡವ್ರ ಹತ್ರ ಮಾತಾ ಈಗ ಅವರು ಒಂದು ಪಿಲ್ಲರ್ಗಳಿದ್ದಂಗೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಡಿ ಬಾಸು, ಶಿವಣ್ಣ, ಧ್ರುವ ಸರ್ಜಾ ಅವ್ರು ಈಗ ಒಂದು ಪಿಲ್ಲರ್ಗಳ ಥರ. ಈಗ ಹೊಸ ಮೂವಿಗಳು ಎರಡು ಮೂವಿ ಮೂರು ಮೂವಿ ಮಾಡಿಬಿಟ್ಟು ನಾನು ಬೆಳೆದ್ಬಿಟ್ಟಿದ್ದೀನಿ, ಅದು ಅವೆಲ್ಲ ನಮಗೆ ಬೇಡ. ಅವ್ರನ್ನ ಎದುರಾಕೊಂಡು ಯಾರೂ ಬೆಳೆಯೋಕ್ಕೂ ಆಗಲ್ಲ. ಇದಂತೂ ತಿಳ್ಕೊಬಿಡಿ. ಕನ್ನಡ ಇಂಡಸ್ಟ್ರಿ ಬರ್ತಾ ಇದ್ದೀರಾ, ಒಳ್ಳೆ ರೀತಿಯಿಂದ ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ. ಡಿ ಬಾಸ್ ಅಭಿಮಾನಿಗಳು ಎಂತೆಂಥವ್ರಿಗೂ ಸಪೋರ್ಟ್ ಮಾಡಿದ್ದೀವಿ, ನಿಮಗೆ ಸಪೋರ್ಟ್ ಮಾಡಲ್ವಾ? ಮನೋಣ ನಿಮಗೆ ಕೇಳ್ಕೊಳ್ಳೋದು ಒಂದೇ, ಡಿ ಬಾಸ್ ಹತ್ರ ಹೋಗಿ ಫಸ್ಟು ಅಪಾಲಜಿ ಇಲ್ಲ ಸಾರಿ ಕೇಳ್ಕೊಂಡು ಶಿವಣ್ಣ ಹತ್ರ ಆಗಲಿ ಡಿ ಬಾಸ್ ಹತ್ರ ಆಗಲಿ ಅದು ತಪ್ಪು ಇಲ್ಲ ವಿಡಿಯೋ ರಾಂಗ್ ಇದೆ ಅಂತ ನಮಗೆ ಪ್ರೂಫ್ ತೋರಿಸಿ ಅಷ್ಟೇ ನಾವು ಕೇಳೋದು.